ಆ ಒಂದು ದೈವದ ಹೇಳಿಕೆನ ಇವರು ನಿರ್ಲಕ್ಷ್ಯ ಮಾಡಿದ್ರ ಅಥವಾ ದೈವದ ಹೇಳಿಕೆಗೆ ಇವರು ಕೇರೆ ಮಾಡ್ಲಿಲ್ವಾ? ದೈವದ ಹೇಳಿಕೆಗೂ ಈ ಚಿತ್ರದಲ್ಲಿ ಈಗ ಆಗ್ತಾ ಇರುವಂತ ಘಟನೆಗೂ ಲಿಂಕ್ ಇದೆಯಾ? ದೈವ ಎಚ್ಚರಿಕೆ ಕೊಟ್ರು ಈ ಸಿನಿಮಾ ಮಾಡ್ಲೇಬೇಕಾಗಿತ್ತ? ಈ ಸಿನಿಮಾ ಮಾಡೋದ್ ನಿಮಗೆ ಬೇಕಾಗಿತ್ತ? ದೈವಾರಾಧನೆ ಸಿನಿಮಾ ಮಾಡೋದಂದ್ರೆ ಅಷ್ಟು ಈಸಿಯಾದ ವಿಚಾರವಲ್ಲ. ಇದು ಕಾಕತಾಳೀಯ ಇರ್ಬೋದು ಅಥವಾ ಸಿನಿಮಾ ನಿಲ್ಲಿಸೋಕೆ ದೈವದ ಎಚ್ಚರಿಕೆಯ ಗಂಟೆನೋ ಇರ್ಬೋದೋ ಗೊತ್ತಿಲ್ಲ. Kantara ಹೃದಯಾಘಾತ, ದೈವದ ಎಚ್ಚರಿಕೆಗೆ don't care. ವಿಶೇಷ ಚರ್ಚೆಗೆ ಸ್ವಾಗತ. ನಾನು ಭುವನ. ಪ್ರಿಯ ವೀಕ್ಷಕರೇ, Kantara ಸಿನಿಮಾ ಸಕ್ಸಸ್ ಆಗಿ ರಿಲೀಸ್ ಆದ್ಮೇಲೆ Kantara ಪ್ರಿಕ್ವೆಲ್ ಒನ್ ಅನ್ನ ಚಿತ್ರೀಕರಣ ಮಾಡೋದಕ್ಕೆ Kantara ಟೀಮ್ ಆಗಿರ್ಬೋದು, ನಿರ್ದೇಶಕ ಹಾಗೂ ನಟ ಆಗಿರುವಂತಹ Rishab Shetty Kantara prequel one ಅನ್ನ ನಿರ್ಮಾಣ ಮಾಡೋದಕ್ಕೆ ಮುಂದಾಕಿದ್ರು. ಆ ನಿಟ್ಟಿನಲ್ಲೇ ಈ ಒಂದು ವಿಚಾರವನ್ನ ದೈವದ ಮುಂದೆ ಇಟ್ಟು ಅನುಮತಿಯನ್ನ ಕೂಡ ಕೇಳಿದ್ರು. ಆದ್ರೆ ಇದೀಗ ಅನುಮತಿ ಕೇಳಿದ ನಂತರದಲ್ಲೂ ಕೂಡ Kantara ಪ್ರಿಕ್ವೆಲ್ ಸಿನಿಮಾಗೆ ಸಾಲು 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 ವಿಘ್ನಗಳು ಎದುರಾಗ್ತಾ ಇದೆ. ಅದರಲ್ಲೂ ಕೂಡ ಎರಡನೇ ಭಾಗದ ಬಗ್ಗೆ ದೈವದ ಬಳಿ ಕೇಳಿದಾಗ ಈ ಎಚ್ಚರಿಕೆಯನ್ನ Kantara ಟೀಮ್ಗೆ ಕೂಡ ನೀಡಿತ್ತು. ಆದ್ರೂ ಎಲ್ಲ ಒಂದು ಕಡೆ ಆ ಒಂದು ದೈವದ ಹೇಳಿಕೆನ ಇವರು ನಿರ್ಲಕ್ಷ್ಯ ಮಾಡಿದ್ರ ಅಥವಾ ದೈವದ ಹೇಳಿಕೆಗೆ ಇವರು ಕೇರೆ ಮಾಡ್ಲಿಲ್ವಾ? ಹಾಗಾಗಿ ಸಾಲು ಸಾಲು ಅವಾಂತರಗಳು ಈ ಚಿತ್ರದಲ್ಲಿ ಸಂಭವಿಸ್ತಾ ಇದೆಯಾ? ಹಾಗಾದ್ರೆ ದೈವದ ಹೇಳಿಕೆಗೂ ಈ ಚಿತ್ರದಲ್ಲಿ ಈಗ ಆಗ್ತಾ ಇರುವಂತ ಘಟನೆಗೂ ಲಿಂಕ್ ಇದೆಯಾ? ಮತ್ತಷ್ಟು ದೈವದ ಹೇಳಿಕೆಗೆ ಎಲ್ರು ಕೂಡ ನಂಬಲೇಬೇಕಾದಂತ ಸ್ಥಿತಿ ಇದೀಗ ಎದುರಾಗಿದೆ. ದೈವ ಹೇಳಿದ್ದು ಇದೀಗ ನಿಜ ಆಗ್ತಾ ಇದೆ. ಎಲ್ಲರೂ ಹೇಳಿದ್ದೆ ಈ ಆಲೋಚನೆಯನ್ನ ಮುಂದಿಟ್ಕೊಂಡು ನೀನು ಮಾಡಬೇಕು ಅಂತ ದೈವ ಹೇಳಿತ್ತು. ಯಾವ ಆಲೋಚನೆ? ನೀನು ಈಗಾಗ್ಲೇ ಚಿತ್ರವನ್ನ ಮಾಡಿದ್ಯಾ, Kantara one ಏನಿದೆ ಅದನ್ನ ಮಾಡಿದ್ಯಾ. Kantara one ಅನ್ನ ಪ್ರಿಕ್ವಲ್ನ ಈಗ ಮಾಡ್ಬೇಕಾದ್ರೆ ಸಾಕಷ್ಟು ಎಚ್ಚರಿಕೆಯಿಂದ ಇರಬೇಕು. ಅದರಲ್ಲೂ ಕೂಡ ನನ್ನ ಅನುಮತಿಯನ್ನ ತೆಗೆದುಕೊಳ್ಳೋ ಆದ್ಮೇಲೆ ಒಂದು ಧರ್ಮಸ್ಥಳದ ಮಂಜುನಾಥೇಶ್ವರನ ಅನುಮತಿಯನ್ನ ಕೇಳಬೇಕು ಅಂತ ಹೇಳಿ ದೈವ ಹೇಳಿತ್ತಂತೆ. ಆದ್ರೆ ಈ ಚಿತ್ರವನ್ನ ತುಂಬಾ ಹುಷಾರಾಗಿ ಮಾಡಬೇಕು, ಸಾಕಷ್ಟು ಜನ ಈ ಚಿತ್ರವನ್ನ ನಿಲ್ಲಿಸಬೇಕು ಅಂತ ಹೇಳಿ ಪ್ಲಾನ್ ಅನ್ನ ಕೂಡ ಮಾಡ್ತಾ ಇದ್ದಾರೆ. ನಿನ್ಗೆ ಪದೇ ಪದೇ ತೊಂದರೆಗಳು ಬರುತ್ತೆ, ಈ ಚಿತ್ರವನ್ನ ಮಾಡ್ಬೇಕಾದ್ರೆ ನೀನು ನೂರು ಹೆಜ್ಜೆಯಷ್ಟು ಯೋಚನೆ ಮಾಡಬೇಕು. ಮೊದಲ ಚಿತ್ರದಲ್ಲಿ ಒಳ್ಳೇದೇ ಆಗಿದೆ, ಅಪವಾದವೂ ಕೂಡ ಬಂದಿದೆ, ಹತ್ತು ಹೆಜ್ಜೆಯನ್ನ ಇಟ್ಟು ಈ ಸಿನಿಮಾ ಮಾಡಿದ್ದೀರಿ. ಆದ್ರೆ ಈ ಸಿನಿಮಾ ಏನು Kantara ಪ್ರಿಕ್ವಲ್ ಒನ್ ಇದೆ, ಈ ಸಿನಿಮಾ ಮಾಡ್ಬೇಕಾದ್ರೆ ನೂರು ಹೆಜ್ಜೆ ಇಡು ಅಂತ ಹೇಳಿ ದೈವ ನುಡ್ದಿತ್ತು. ಅದೇ ಪ್ರಕಾರ ಆಚಾರ ಆಗಿರ್ಬೋದು, ವಿಚಾರದಲ್ಲಿ ಯಾವುದೇ ರೀತಿಯಾದಂತಹ ಕೊರತೆ ಆಗಬಾರ್ದು, ಏನೂ ಕೂಡ ನಮ್ಮ ದೈವದ ಏನ್ ಆರಾಧನೆ ಇದೆ ಆ ಆರಾಧನೆಗೆ ಚ್ಯುತಿ ಆಗಬಾರದು. ಈಗೆಲ್ಲ ಆಗದಿದ್ದಂತೆ ನೀನು ಎಚ್ಚರಿಕೆಯನ್ನ ವಹಿಸಬೇಕು ಅಂತ ಹೇಳಿ ದೈವ ನುಡಿ ಕೊಟ್ಟಿತ್ತು. ಆದ್ರೆ ಈಗ ಕಾಂತಾರ ಪ್ರಿಕ್ವಲ್ಗೆ ಸಾಕಷ್ಟು ವಿರೋಧಗಳು ಕೂಡ ವ್ಯಕ್ತವಾಗ್ತಾ ಇದೆ. ಚಿತ್ರವನ್ನ ನಿಲ್ಲಿಸಬೇಕು ಅಂತ ಕೂಡ ಸಾಕಷ್ಟು ಜನ ಆಕ್ರೋಶವನ್ನ ಹೊರಹಾಕ್ತಾ ಇದ್ದಾರೆ. ಇನ್ನಷ್ಟು ಜನರನ್ನ ಜೀವವನ್ನ ನೀವು ತೆಗೆದುಕೊಳ್ತೀರಿ ಅಂತ ಹೇಳಿ ಜನರು ಪ್ರಶ್ನೆಯನ್ನ ಮಾಡ್ತಾ ಇದ್ದಾರೆ. ದೈವ ಎಚ್ಚರಿಕೆ ಕೊಟ್ಟರು ಈ ಸಿನಿಮಾ ಮಾಡ್ಲೇಬೇಕಾಗಿತ್ತ, ಈ ಸಿನಿಮಾ ಮಾಡೋದು ನಿಮಗೆ ಬೇಕಾಗಿತ್ತಾ ಅಂತ ಹೇಳಿ ಪ್ರಶ್ನೆಗಳನ್ನ ಕೇಳ್ತಾ ಇದ್ದಾರೆ. ಹಾಗಾಗಿ ಹೀಗೆಲ್ಲ ಆಗ್ತಾ ಇದೆ, ನೀವು ದೈವದ ಮಾತವನ್ನ ಕೇಳ್ತಾ ಇಲ್ಲ, ದೈವದ ಮಾತನ್ನ ನೀವು ಪರಿಗಣಿಸಿಲ್ಲ, ಅದೇ ಇದಕ್ಕೆ ಮೂಲ ಕಾರಣ ಅಂತ ಕೂಡ ಹೇಳಲಾಗ್ತಾ ಇದೆ. ಅಲ್ಲದೆ ದೈವಾರಾಧನೆ ಸಿನಿಮಾ ಮಾಡೋದಂದ್ರೆ ಅಷ್ಟು ಈಸಿಯಾದ ವಿಚಾರವಲ್ಲ. ದೈವಾರಾಧನೆ ಅಂತಂದ್ರೆ ಅದಕ್ಕೆ ಆದಂತ ಒಂದಿಷ್ಟು ಪ್ರಾಮುಖ್ಯತೆಗಳಿದೆ. ದೈವಾರಾಧನೆ ಅಂತ ಅಂದ್ರೆ ಒಂದಿಷ್ಟು ಜನರಲ್ಲಿ ಬಲವಾದ ನಂಬಿಕೆಗಳಿದೆ. ದೈವಾರಾಧನೆ ಅನ್ನೋದು ಸುಮ್ಮನೆ ವಿಚಾರವಲ್ಲ, ವಸ್ತು ಅಲ್ಲ ಅಂತ ಕೂಡ ಸಾಕಷ್ಟು ಆಕ್ರೋಶಗಳು ವ್ಯಕ್ತ ಆಗ್ತಾ ಇದೆ. ಹಾಗಾದ್ರೆ ಈಗ ಕಾಂತಾರ ಚಿತ್ರಕ್ಕೂ ಮುನ್ನ ಈ ಏನು ಚಿತ್ರ ಶುರುವಾಗಿದೆ, ಶೂಟಿಂಗ್ ಶುರುವಾದ ಬಳಿಕ ಏನೆಲ್ಲ ಆಗಿದೆ ಅನ್ನುವಂಥದ್ದನ್ನ ಒಂದು ಸತಿ ಗ್ಲಾನ್ಸ್ ಮಾಡೋಣ.
ಪಂಜು ಪಂಜುರ್ಲಿ ಅಂದ್ರೆ ನೋಡಿ, ಪಂಜುರ್ಲಿಯಿಂದಲೇ ಧರ್ಮಸ್ಥಳ, ಧರ್ಮಸ್ಥಳ ಮಂಜುನಾಥನು ನುಡಿಯನ್ನು ಕೊಡುವುದಿಲ್ಲ. ಅಲ್ಲಿರುವಂತ ಪಂಜುರ್ಲಿ ಅಂತ ಹೇಳುವಂತ ಒಂದು ಈಶ್ವರನ ಗಣ ಅದು. ಪಂಜು ಅಂದ್ರೆ ಹಂದಿ, ಪಂಜುರ್ಲಿ ಅಂದ್ರೆ ಅದನ್ನ ಇತ್ತು ತುಳು ಭಾಷೆ ಅದು. ಕನ್ನಡದಲ್ಲಿ ಒಂದು ಹಂದಿ ಅಥವಾ ವರಾಹ ದೇವರು ಅಂತ ತಿಳ್ಕೊಳ್ಳಿ, ವರಾಹ ಅವತಾರ ಇದೆ ನಮ್ಮಲ್ಲಿ.
ಈಗ ಸದ್ಯಕ್ಕೆ ಕಾಂತಾರ ಸಿನಿಮಾ ಮೂರು ಜನರ ಪ್ರಾಣವನ್ನ ತೆಗೆದುಕೊಂಡಿರೋದು ನಿಜಕ್ಕೂ ಚಿತ್ರತಂಡಕ್ಕೂ ಈ ವಿಚಾರ ಶಾಕ್ ಅಂತಾನೆ ಹೇಳ್ಬೋದು. ಇನ್ನು ಹಿಂದೆ ಏನೆಲ್ಲ ಆಗಿತ್ತು ಅಂತ ನೋಡೋದಾದ್ರೆ, ಮೊದಲನೇದಾಗಿ ಹಾಸನದಲ್ಲಿ ಶೂಟಿಂಗ್ ನಡಿಬೇಕಾದ್ರೆ ಇದ್ದಕ್ಕಿದ್ದಂತೆ ಬೆಂಕಿ ಕಾಣಿಸ್ಕೊಂಡಿತ್ತು. ಅಲ್ಲಿ ಬೆಂಕಿ ಕಾಣಿಸ್ಕೊಂಡಾಗ ಮರಗಳಿಗೂ ಕೂಡ ಹಾನಿಯಾಗಿತ್ತು. ಇದಾದ ಬಳಿಕ ಜಿಲ್ಲೆಯ ಸಕಲೇಶ್ಪುರ ತಾಲೂಕಿನಲ್ಲೂ ಕೂಡ ಏನು ಗವಿಗುಡ್ಡ ಪ್ರದೇಶದಲ್ಲಿ ಅರಣ್ಯದಲ್ಲಿ ಶೂಟಿಂಗ್ ಮಾಡ್ತಾ ಇರ್ಬೇಕಾದ್ರೆ ಚಿತ್ರೀಕರಣಕ್ಕೆ ಸ್ಥಳೀಯರು ಕೂಡ ಭಾರಿ ವ್ಯಕ್ತವನ್ನ ವ್ಯಕ್ತಪಡಿಸಿದ್ರು ಆ ಸಮಯದಲ್ಲಿ. ಇದಾದ ಬಳಿಕ ಕಾಂತಾರ ಚಿತ್ರತಂಡದ ವಿರುದ್ಧ ಕೂಡ ಅಕ್ರಮವಾಗಿ ಮರ ಕಡಿದು ಏನು ನಾಶ ಮಾಡ್ತಾ ಇದ್ದಾರೆ ಅನ್ನುವಂತ ಸ್ಫೋಟಕ ಹೇಳಿಕೆ ಕೂಡ ಬಂತು. ನಿಯಮವನ್ನ ಉಲ್ಲಂಘನೆ ಮಾಡ್ತಾ ಇದ್ದಾರೆ ಅಂತ ಆರೋಪ ಕೂಡ ಕೇಳಿ ಬಂದಿತ್ತು. ಅದಾದ್ಮೇಲೆ ಚಿತ್ರತಂಡದ ಕಲಾವಿದರನ್ನ ಕರ್ಕೊಂಡು ಹೋಗ್ತಾ ಇದ್ದಂತ ಬಸ್ ಏನಿತ್ತು ಆ ಬಸ್ ಕೂಡ ಅಪಘಾತವಾಗಿತ್ತು. ಕೊಲ್ಲೂರಿನಲ್ಲಿ ಹೋಗ್ತಾ ಇರುವಂತ ಸಮಯದಲ್ಲಿ ಜೂನಿಯರ್ ಆರ್ಟಿಸ್ಟ್ಗಳಿದ್ದಂತ ಬಸ್ ಅಪಘಾತ ಕೂಡ ಆಗಿತ್ತು. ಅದೇ ನಿಟ್ಟಿನಲ್ಲಿ ಸಾಕಷ್ಟು ಜನರಿಗೆ ಗಾಯ ಕೂಡ ಆಗಿತ್ತು. ಅವರನ್ನ ಆಸ್ಪತ್ರೆಗೆ ಸೇರಿಸಿ ಚಿಕಿತ್ಸೆಯನ್ನ ಕೂಡ ಕೊಡಿಸಿದ್ರು. ಇನ್ನು ಅದಾದ ನಂತರದಲ್ಲಿ ಶೂಟಿಂಗ್ ಸಮಯದಲ್ಲಿ ನದಿಯನ್ನ ಈಜಕ್ ಹೋಗಿದಂತ ಒಬ್ಬ ಸಹ ಕಲಾವಿದರೇನಿದ್ರು ಅವರು ಕೂಡ ಕಪಿಲಾ ನೀರಿನಲ್ಲಿ ಮುಳುಗಿ ಸಾವನ್ನಪ್ಪಿದ್ರು. ಇದಾದ ಮೇಲೆ ಕಾಂತಾರ ಸಿನಿಮಾದಲ್ಲಿ ದೈವದ ಹೇಳಿದ ನಿರೀಕ್ಷೆಯನ್ನ, ದೈವ ಹೇಳಿಕೆಯನ್ನ ಯಾರು ಗಮನಿಸಿಲ್ಲ ಅನ್ನುವಂತ ನಿಟ್ಟಿನಲ್ಲಿ ಸಾಕಷ್ಟು ಚರ್ಚೆಗೆ ಶುರುವಾಯಿತು. ಇನ್ನು ಮೊನ್ನೆ ಅಷ್ಟೇ ನಾವು ನೋಡ್ಬೇಕಾದ್ರೆ ನಟ ರಾಕೇಶ್ ಕೂಡ ಈ ಸಿನಿಮಾದಲ್ಲಿ ನಟನೆಯನ್ನ ಮಾಡಿದ್ರು. ಇತ್ತೀಚೆಗಷ್ಟೇ ಈ ಸಿನಿಮಾದಲ್ಲಿ ನಟನೆಯನ್ನ, ಅವರ ಪಾತ್ರದ ನಟನೆ ಏನಿತ್ತು ಅದನ್ನು ಕೂಡ ಕೂಡ ಅವರು ಮುಕ್ತಾಯವನ್ನ ಮಾಡಿದ್ರು. ಅಂದ್ರೆ ಕಂಪ್ಲೀಟ್ ಈ ಚಿತ್ರದ ಶೂಟಿಂಗ್ ಏನಿತ್ತು ಅದನ್ನ ಕಂಪ್ಲೀಟ್ ಮಾಡಿದ್ರು rakesh pojjary ಅವರು. ಅವರು ಕೂಡ ಹೃದಯಾಘಾತದಿಂದ ಕೆಲ ದಿನಗಳ ಹಿಂದೆ ಅಷ್ಟೇ ಸಾವನ್ನಪ್ಪಿದ್ರು. ಆದ್ರೆ ರಾಕೇಶ್ ಅವರ ಚಿತ್ರೀಕರಣ ಪಾತ್ರ ಮುಗಿದಿತ್ತು. ಅದಾದ ಬಳಿಕ ನಟ ರಿಷಬ್ ಆಗಿರ್ಬೋದು ಅವರ ಪತ್ನಿಯೊಂದಿಗೆ ಹೋಗಿ ರಾಕೇಶ್ ಅವರ ಮನೆಗೆ ಭೇಟಿ ನೀಡಿ ಕುಟುಂಬಸ್ಥರಿಗೆ ಸಾಂತ್ವನ ಕೂಡ ಹೇಳಿದ್ರು. ಇದಾದ ಬೆನ್ನಲ್ಲೇ ಇದೀಗ ಸದ್ಯ ಕೇರಳದ ಕಲಾವಿದ ಒಬ್ಬ ವಿ ಕೆ ವಿಜು ಹೃದಯಾಘಾತದಿಂದ ಸಾವನ್ನಪ್ಪಿದ್ದಾರೆ. ಈಗ ಈ ಚಿತ್ರತಂಡಕ್ಕೆ ಸಾಕಷ್ಟು ಮತ್ತೆ ಚಿಂತೆ ಈಡಾಗಿದೆ. ಯಾಕಂದ್ರೆ ಈ ಒಂದು ಹೃದಯಾಘಾತ ಸಾಕಷ್ಟು ಚರ್ಚೆ ಆಗ್ತಾ ಇದೆ. ಯಾಕಂದ್ರೆ ಈಗಾಗಲೇ ಈತನ ಸಾವು ಸೇರಿ ಮೂರನೇ ಸಾವು ಆಗಿರುವಂತದ್ದು, ಅಂದ್ರೆ ಈ ಚಿತ್ರದ ಕಲಾವಿದರು ಅಂತ ಹೇಳೋದಾದ್ರೆ ಮೂರು ಸಾವು ಆಗಿರುವಂತದ್ದು. ಇನ್ನು ಇವತ್ತು ಹೃದಯಾಘಾತ ಆಗಿ ಏನು ಸಾವನ್ನಪ್ಪಿದ್ದಾರೆ ವಿ ಕೆ ವಿಜು ಅವರು, ಆ ವಿಜು ಅವರು ಕೇರಳದ ತ್ರಿಶೂಲ್ ಮೂಲದ ಒಬ್ಬ ಮಿಮಿಕ್ರಿಯೆ ಕಲಾವಿದರು. ಈತ ಈತ kantara ಚಿತ್ರಕ್ಕಾಗಿ ಆಗುಂಬೆ ಸಮೀಪ ಇರುವಂತ ಒಂದು ಯಡೂರಿನ ಹೋಮ್ ಸ್ಟೇ ಅಲ್ಲಿ ಸ್ಟೇ ಆಗಿರ್ತಾರೆ. ಆದ್ರೆ ರಾತ್ರಿ ಏಕಾಏಕಿ ಬಿಜುಗೆ ಎದೆ ನೋವು ಕಾಣಿಸ್ಕೊಳ್ಳುತ್ತೆ. ನೋವು ಕಾಣಿಸ್ಕೊಂಡಂತ ಸಮಯದಲ್ಲಿ ಅವರು ಅವರಿಗೆ ಗೊತ್ತಿರೋಂಥವ್ರಿಗೆ ಒಂದು ಫೋನ್ ಮಾಡಿ ಹೇಳ್ತಾರೆ. ಇನ್ನು ತೀರ್ಥಹಳ್ಳಿಯ ಆಸ್ಪತ್ರೆಗೆ ಆ ರವಾನಿಸೋ ವೇಳೆ ಮಾರ್ಗದ ಮಧ್ಯೆ ವಿಜು ಕೊನೆ ಉಸಿರನ್ನ ಹಿಡಿತಾರೆ. ಇಲ್ಲಿ ಒಟ್ಟಾರೆ ಹಾಕಿ ನೋಡೋದಾದ್ರೆ ಇದು ಕಾಕತಾಳೀಯ ಇರ್ಬೋದು, ಅಥವಾ ಸಿನಿಮಾ ನಿಲ್ಲಿಸೋಕೆ ದೈವದ ಎಚ್ಚರಿಕೆಯ ಗಂಟೆನೋ ಇರ್ಬೋದು, ಅಥವಾ ಗೊತ್ತಿಲ್ಲ ಏನಿದೆ ಅಂದ್ರೆ ದೈವದ ಎಚ್ಚರಿಕೆ ಇದೆಯಾ ಅಥವಾ ಸಿನಿಮಾನ ಮಾಡಬಾರ್ದು ಅಂತ ಹೇಳಿ ದೈವ ಏನಾದ್ರೂ ಮುನ್ನೆಚ್ಚರಿಕೆಯನ್ನ ಕೊಡ್ತಾ ಇದೆಯಾ, ಇಲ್ಲಿಗೆ ನಿಲ್ಲಿಸ್ಬಿಡಿ ಅಂತ ಹೇಳ್ತಾ ಇದೆಯಾ ಗೊತ್ತಿಲ್ಲ. ಆದ್ರೆ ಈಗ ಏನು ವಿಜು ಅವರು ನಿಧನ ಆಗಿದ್ದಾರೆ, ಅವ್ರಿಗೆ ಈ ಹಿಂದೆ ಏನ್ ಆರೋಗ್ಯ ಸಮಸ್ಯೆ ಇತ್ತು ಅದು ಕೂಡ ಗೊತ್ತಿಲ್ಲ, ಅಥವಾ ಆರೋಗ್ಯ ಸಮಸ್ಯೆ ಇದ್ದಿದ್ದಕ್ಕೇನೆ ಅವರು ನಿನ್ನೆ ಹೃದಯಾಘಾತದಿಂದ ಸಾವಾಗಿರ್ಬೋದು. ಅಂದ ಹಾಗೆ ಈ ಎಲ್ಲಾ ಒಂದು ಸ್ಟಾರ್ಟಿಂಗ್ ಇಂದ ಪದೇ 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 kantara ಪ್ರಿಕ್ವೆಲ್ಗೆ ವಿಘ್ನಗಳು ಬರ್ತಾನೆ ಇದೆ. ಒಂದು ಸತಿ ಟೆಕ್ನಿಷಿಯನ್ಗೆ ಆ ತರ ಆಯ್ತು, ಬಸ್ ಎಡವಟ್ಟಾಯ್ತು, ಮತ್ತೊಂದು ಕಡೆ ಬೆಂಕಿ ಆಗಿ ಮರದ ಹಾನಿ ಆಗುತ್ತೆ, ಕೇಸ್ ಕೂಡ ಆಗುತ್ತೆ ವಿಚಾರವಾಗಿ. ಜೊತೆಗೆ ಆ ಸಿನಿಮಾದಲ್ಲಿ ನಟಿಸಿರುವಂತಹ ನಟ ಕೂಡ ಮೊನ್ನೆ ಅಷ್ಟೇ ಹೃದಯಾಘಾತದಿಂದ ಕೊನೆ ಉಸಿರು ಹೇಳ್ತಾನೆ. ಈಗ ವಿಜು ಕೂಡ ಮತ್ತೆ ಹೃದಯಾಘಾತದಿಂದ ಕೊನೆ ಉಸಿರನ್ನ ಎಳಿತಾರೆ. ವೀಕ್ಷಕರೇ, ಇಲ್ಲಿ ನಾವು ನೋಡ್ಬೇಕಾಗಿರುವಂತ ವಿಚಾರ ಏನಂತಂದ್ರೆ, ದೈವ ಮುಂಚೆನೆ ಹೇಳಿತ್ತು ಈ ಸಿನಿಮಾನ ಕೈಗೆತ್ತಿಕೊಳ್ಬೇಕಾದ್ರೆ ಸಾಕಷ್ಟು ಬಾರಿ ಯೋಚನೆ ಮಾಡಿ ಯೋಚನೆ ಮಾಡಿ ತೀರ್ಮಾನ ಮಾಡಿ, ನನ್ನ ಒಂದು ಪ ಅನುಮತಿ ಆದ ಮೇಲೆ ಧರ್ಮಸ್ಥಳದ ಮಂಜುನಾಥನ ಒಂದು ಅನುಮತಿಯನ್ನ ಕೂಡ ತೆಗೆದುಕೊಳ್ಳಿ ಅಂತ ದೈವ ಹೇಳಿತ್ತಂತೆ. ಎಲ್ಲ ಒಂದು ಕಡೆ ಆ ಒಂದು ದೈವದ ಹೇಳಿಕೆನ ಇವರು don't care ಮಾಡಿದಾರಾ ಅನ್ನುವಂತಹ ಪ್ರಶ್ನೆ ಈಗ ಮೂಡುತ್ತೆ. ಒಟ್ಟಾರೆಯಾಗಿ ಕಾಗೆ ಕೂತ್ಕೊಳ್ಳೋದಕ್ಕೂ ಅದು ಆ ಕಾಗೆ ಕೂತ್ಕೊಂಡಿರುವಂತಹ ಕೊಂಬೆ ಮುರಿಯೋದಕ್ಕೂ ಕಾಗೆನೇ ಕಾರಣ ಅನ್ನುವಂತ ನಿಟ್ಟಿನಲ್ಲಿ ಈಗ kantara ಸಿನಿಮಾದಲ್ಲೂ ಆಗ್ತಾ ಇದೆ. ಇನ್ನು ಮುಂದಿನ ದಿನಗಳಲ್ಲಿ ಏನೆಲ್ಲ ಅನಾಹುತ ಆಗುತ್ತೆ, ಅನಾಹುತ ಆಗದೇ ಇರೋದಕ್ಕೆ ಈ ಚಿತ್ರದವರು ಏನೆಲ್ಲ ತಯಾರಿಯನ್ನ ಮಾಡ್ಕೊಳ್ತಾರೆ ಅನ್ನೋದನ್ನ ಕಾದು ನೋಡ್ಬೇಕಾಗಿದೆ. ಮತ್ತೊಂದು ಇಂಟ್ರೆಸ್ಟಿಂಗ್ ಸುದ್ದಿ ಜೊತೆಗೆ ಬರ್ತೀನಿ, ಅಲ್ಲಿವರೆಗೂ ನೋಡ್ತಾ ಇರಿ ಜನಶ್ರೀ ನ್ಯೂಸ್, ಇದು ಜನರ ಧ್ವನಿ.